ಹೇಗೆ ಹೆಂಗನ್ಸ್ತು ನಾವು ಅವತ್ತೆಲ್ಲ ಇಲ್ಲೆಲ್ಲ ಫ್ಯಾನ್ಸು, ನಾವು ಈಗ ಶಿವಣ್ಣ ಬರ್ತಾರೆ ಕಾಯ್ಕೊಂಡು ಕೂತಿದ್ದು, ನಮ್ಗೆ ಇನ್ನೂ ಅದು ಹಂಗೆ ಇದೆ. ನೀವು ಅಲ್ಲಿಂದ ಬಂದಿನ ನಮಗೆಲ್ಲ ಸಂಭ್ರಮ, ನಾವು ಅವತ್ತೆಲ್ಲ ಬೇಗ ಬಂದ್ಬಿಟ್ಟಿದ್ವಿ, ಕೆಲಸ ಬೇಗ ಶುರು ಮಾಡ್ಬಿಡೋಣ ಅಂತ. ನಿಮ್ಗೆ ಹೆಂಗಿತ್ತು ವಾಪಸ್ ನಾವು ಇಲ್ಲಿ ಬಂದಾಗ?
ತುಂಬ ಎಮೋಷನಲ್ ಆಗಿತ್ತು.
ಹ್ಮ್
ಯಾಕಂದರೆ ಅಲ್ಲಿದ್ದಾಗ ಗೊತ್ತಿಲ್ಲ, ಎಲ್ಲಿ ಮಯಾಮಿಲಿದ್ದಾಗ ವಿವರ್ ಗೀತಾ ಮಗ ನಿವಿ ಇದ್ಲು, ಆಮೇಲೆ ಪ್ರಶಾಂತ್, ನಿವಿ ಫ್ರೆಂಡು ಅನು ಅಂತ ಒಬ್ಬ ಹುಡುಗಿ ಅವ್ರು ತಿಳಿದು, ಆಮೇಲೆ ಭೀಮಣ್ಣ ಇದ್ದರು, ಮಧು ಇದ್ರು ಸ್ವಲ್ಪ ದಿನ.
ಹ್ಮ್ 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 ಹ್ಮ್
ಆಮೇಲೆ ಮಧು ಬಂದ್ಬಿಟ್ಟು ಇಲ್ಲಿ ಬಂದರು, ಅದಾದಮೇಲೆ ಭೀಮಣ್ಣ ಬಂದರು.
ಹ್ಮ್
ಸೊ ನಮ್ಗೆಲ್ಲರೂ ಇದ್ದರು ಅಲ್ಲಿ. ಡಾಕ್ಟ್ರು ಡಾಕ್ಟ್ರು ತಪ್ಪಾಗಲ್ಲ, ಯಾಕಂದರೆ ಅವರು he became more like a family.
ಹ್ಮ್
ಅವರು ಅವ್ರ ವೈಫ್ ಅಂತೂ ನಮಗೆ ಮೋರ್ ಲೈಕ್ ಎ ಫ್ಯಾಮಿಲಿ ಆಗ್ಬಿಟ್ರು.
ಹ್ಮ್
ಅದಾದಮೇಲೆ ಅಲ್ಲಿ ಕೆಲವು ಫ್ಯಾನ್ಸು ಕುಕಿಂಗ್ ಮಾಡ್ತಾಯಿದ್ರು, ಕೆಲವು ಫ್ಯಾನ್ ಫ್ಯಾನ್ಸ್ ಬರ್ತಾಯಿದ್ರು.
ಕುಕ್ಕಿಂಗು ಬೇರೆ ಇತ್ತು. ಹ್ಮ್
ಅವರಂತೂ ಒಬ್ಬ ಒಬ್ಬಮ್ಮ ಅಂತೂ ಅವ್ರ ಹಸ್ಬೆಂಡ್ ಮೇಲೆ ಕೂತ್ಕೊಳ್ಳಲ್ಲ, ಕೆಳಗಡೆ ಕೂತ್ಕೊಂಡು ಕಾಲ ಹತ್ರನೇ ಕೂತ್ಕೊತಿದ್ರು.
ಹ್ಮ್
ಅಯ್ಯೋ ನೀವು ಮೇಲೆ ಬನ್ನಿ, ಇಲ್ಲ ಅವ್ರು ಹಂಗೆ ಕಾಲು ಹಿಡ್ಕೊಂಡು, he was just looking nothing.
ಹ್ಮ್
ಆಮೇಲೆ ಅವರ ಮನೆಯವರು ನಿಮ್ಗೇನು ಬೇಕು ಹೇಳಿ ಅಣ್ಣ, ಮಟನ್ ಬೇಕಾ ಚಿಕನ್ ಬೇಕಾ, ನಾವು ಮಾಡ್ಕೊಂಬಂದು ಕೊಡ್ತೀವಿ.
ಹ್ಮ್ ಹ್ಮ್
ಆ ಹೋಟೆಲ್ ಲಾಬಿಯಲ್ಲಿ ಕೂತಿದ್ದೀವಿ,
ಲಾಬಿಲಿ
ಹೌದು.
ಅವ್ರು ನಿಂತ್ಕೊಂಬ ಕೂರ್ತಾನೇ ಇಲ್ಲ.
ಹಾ
ಆಮೇಲೆ so much of respect, affection.
ಆಮೇಲೆ ಎಷ್ಟು so much of affection.
ಹ್ಮ್
ಆಮೇಲೆ ಬೇರೆ ಪೀಪಲ್ಸ್ ಅಷ್ಟೇ ಅಲ್ಲಿ, ಅವ್ರ ಹೆಸರು ಇನ್ನೊಬ್ರು ಅದು ಅಲ್ಲಿಂದ ಬಂದಿದ್ದು ಬೇರೆ ಒಂದು ಫ್ಯಾಮಿಲಿ ಬಂದಿತ್ತು.
ಹಾಂ
ಹ್ಮ್
ಇನ್ನೊಬ್ರು ಇಲ್ಲಿ ಲೋಕಲ್ ಪೀಪಲ್ಸು ಇದಮ್ಮ, that we went to that outlet mall ಹೋಗಿದ್ವಲ್ಲ, husband and wife, ಅಮ್ಮ ಅಮ್ಮ ಮಗ, ಅವ್ರ ಮನೆಗೆಲ್ಲ ಹೋಗಿದ್ವಲ್ಲ
ಹಾಂ ಓ ಎಸ್ ಎಸ್ ಹಾಂ ಹೌದು ಹೌದು ಕರೆಕ್ಟ್. ಕನ್ನಡದವರು
ಕನ್ನಡದವರು
ಹಾ ಸೆಲ್ಫಿ ಎಲ್ಲ ಫೋಟೋ ಎಲ್ಲ ತೆಗಿತಿದ್ರು.
ಕನ್ನಡದವರು.
ನಾವು ನಿಮ್ಮ ಅಪ್ಡೇಟ್ಗೋಸ್ಕರ ಕಾಯ್ತಾ ಇದ್ವಿ.
<laughs>
ಹೆಂಗಿತ್ತು ನಿಮ್ಗೆಲ್ಲ? ಆಕ್ಚುಲಿ ಆರಾಮಾಗಿ ಓಡಾಡ್ಕೊಂಡಿದ್ವಿ ಅನ್ಸುತ್ತಲ್ಲ ಟ್ರೀಟ್ಮೆಂಟ್ ಎಲ್ಲ ಆದ್ಮೇಲೆ.
ಇಲ್ಲ, ಹಂಗೆ ಹಂಗಾಗಲಿಲ್ಲ.
ಹಾ ಹ್ಮ್
ಬಟ್ ಯಾಕಂದರೆ ಅವರಿಗೆ ತುಂಬ ಅಷ್ಟೊತ್ತೆಲ್ಲ ಇದಾಗಷ್ಟು ಶಕ್ತಿ ಅವಾಗ ಬಂದಿಲ್ಲ.
ಶಕ್ತಿ ಇರ್ಲಿ.
ಅಂದರೆ ಶ ಇತ್ತು, ಚೆನ್ನಾಗಿ ಓಡಾಡ್ಕೊಂಡು ಎಲ್ಲ ಮಾಡ್ತಿದ್ರು. ಬಟ್
ಓಡಾಡ್ತಿದ್ದು.
ಓಡಾಡ
ನಮಗೆ ಭಯ ತುಂಬ ಹೊತ್ತೆಲ್ಲ ಕರ್ಕೊಂಡು ಹೋಗೋಕ್ಕೆ, ತುಂಬ ಕ್ರೌಡೆಡ್ ಪ್ಲೇಸಸ್.
ಹಂಗೂ ಗೀತಾ ಜೊತೆ ಇರ್ತಿದ್ರಲ್ಲ,
ಹ್ಮ್
ಹ್ಞೂ
we used to sit somewhere,
ಹ್ಮ್
ಹ್ಞೂ
ಕೂತ್ಕೋತಾ ಇದ್ವು, ಸ್ವಲ್ಪ ವಾಕ್ ಮಾಡ್ತಾ ಇದ್ವು.
ಹ್ಮ್ ಶಿವಣ್ಣ, ನನ್ಗೆ ನೀವು ಹೇಳಲೇಬೇಕು ಆ ಶಕ್ತಿ ಬಗ್ಗೆ.
ಹ್ಞೂ
ನೀವು ಮಾತಾಡಿದೀರ, ಆದ್ರೂ ಕೂಡ ನಂಗೆ ಅದೇನೋ ನಿಮ್ಮಿಬ್ಬರು ನೋಡೋದಂದ್ರೆ ನಮ್ಗೊಂಥರ ಶಿವ ಮತ್ತೆ ಪಾರ್ವತಿ ನೋಡಿದಂತ ಫೀಲ್ ನಮ್ಗೆ. ದೇವ್ರನ್ನ ಮನಸ್ಸಿಂದ ಹೇಳ್ಬೇಕಂತ ಹೇಳಿದ್ರೆ ಅದೇನೋ ಅದೇನೋ ನಮ್ಗೆ ನಮ್ಗೆ ನಮಸ್ಕಾರ ಮಾಡ್ಬೇಕಪ್ಪ ಇವ್ರಿಗೆ, ಇವ್ರು ಇವ್ ಏನೋ ಇವ್ರ ಹತ್ರ ಏನೋ ವರ ಕೇಳಿ ಸಿಕ್ಬಿಡುತ್ತೆ, ಆ ಥರ ಎಲ್ಲ ಫೀಲ್ ಆಗೋದು ನಂಗೆ.
ಟಚ್ ವುಡ್ ಲೈ <laughs>
ನನಗೆ ಪರ್ಸನಲ್ ನಾನು ನೋಡುವಾಗ ನಂತರ ಎಷ್ಟೋ ಜನಕ್ಕೆ ಅನ್ಸುತ್ತೆ. ಆ ಶಕ್ತಿ ಬಗ್ಗೆ ಮಾತಾಡಿ ಶಿವಣ್ಣ, ಹೆಂಗಿದ್ದಾರೆ ಅಂದ್ರೆ ಇವರು ನಿಮ್ಗೆ.
ಇಲ್ಲ, that is that is a biggest support. ಇಲ್ಲ ಅಂದರೆ ನನ್ನ ಇಡೀ ಹಿಡಿದು ಕೂರ್ಸೋಕ್ಕೆ ಆಗಲ್ಲ, ವೆರಿ ಡಿಫಿಕಲ್ಟ್.
ಹ್ಮ್
ಅಳೋದು ಜಾಸ್ತಿ ಎಮೋಷ್ನಲಿ ನನಗೆ I break down immediately.
ಅಪ್ಪಾಜಿಗೆ ಅಮ್ಮ ಹೆಂಗಿದ್ರು ಹಂಗೆ ನಿಮ್ಗೆ ಇವರು. ಹ್ಮ್
ಅದಕ್ಕೆ ಸೊಲೇಸ್ ಮಾಡಬೇಕಂದ್ರೆ ಇವರೇ ಬರಬೇಕು. ಅಮ್ಮ ಬರ್ತಿದ್ರು ಮೊದಲು, ಏನು ನೋವಾದ್ರು.
ಹ್ಮ್
ಇವಾಗ ಏನೇ ನೋವಾದರೂ ಇವರೇ ಬರಬೇಕು.
ಹ್ಮ್
ಶಿಶುರಳ್ಳಿ ಕಮ್ಮ ಆವಾಗಲೇ ಒಂದು ಸ್ವಲ್ಪ ಇದಾಗೋದು, ಏನೇ ಹತ್ರವೇ ಮೈಂಡ್ಲಿ ಏನಾದರೂ ಒಂದು ಇದ್ರೂ ಅವಾಗವಾಗ ಕೇಳ್ತಾರೆ, ಏ ಯಾಕೆ ಏನು ಯೋಚನೆ ಮಾಡ್ತಾ ಇದ್ದೀರಾ, you are thinking something.
ಹ್ಮ್
Cut ಟಕ್ಕನ್ ಕಂಡುಹಿಡಿತಾರೆ.
ಹ್ಮ್
ಏನಾದರೂ ಒಂದು ಮೂಡ್ ಸ್ವಿಂಗ್ ಔಟ್ ಆಯ್ತದೆ ನಂದು, ಇಮಿಡಿಯೇಟಾಗಿ ಕಂಡು why you are dull, ಯಾಕೆ ಏನು ಏನು ಯೋಚನೆ ಮಾಡ್ತಾ ಇದ್ದೀರಾ, ಬೇಡ ಕಣ.
ಹ್ಮ್ ಹ್ಮ್ ಬಿಡಲ್ಲ ನಿಮ್ಮನ್ನ.
ಹಾಂ, ಅದು ಭಾಳ ರೇರು.
ಹೌದು.
ಆ್ಯಂಡ್ ನಾವು ಏನಿಲ್ಲ ಅಂತೀವಿ, ಬಟ್ ಅವರು ಏನು ಕೇಳಲ್ಲ.
ಹ್ಮ್
ಆಮೇಲೆ ಆಮೇಲೆ ಅವ್ರಿಗೆ ಯೋಚನೆ ಮಾಡ್ತಾ ಕೂತ್ಕೋತಾರೆ.
ಹ್ಮ್
ಆಮೇಲೆ ನಾನೇ ಹೋಗಿ ಇಲ್ಲ ಗೀತ ಏನಿಲ್ಲ, ಸ್ವಲ್ಪ ಬೇಜಾರಾಯಿತು, ಯಾಕೆ ಮಾಡ್ಕೋಬೇಕು?
ಹ್ಮ್ ನಿಮ್ಮ ಮಗು, ಏ ನಿಮ್ಮ ಮಗಿ ಬಗ್ಗೆ.
So it is it is like that.
ಹ್ಮ್
ಯಾವ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. And that is the power.
ಹ್ಮ್
ನಮಗೆ ಎಲ್ಲೇ ಪವರ್ ಬಂದ್ರೂ ನನ್ನಿಂದ ಬಂತು.
ಹ್ಮ್
ನಾನು ಎಲ್ಲರೂ ಹೇಳ್ತಾರೆ, ಏ ಶಿವಣ್ಣ ಸ್ಟ್ರಾಂಗು, ಶಿವಣ್ಣ ಸ್ಟ್ರಾಂಗ್ ಅಲ್ಲ, ಸ್ಟ್ರಾಂಗ್ ಮಾಡಿದ್ದಾರೆ, ನನ್ನ ಸ್ಟ್ರಾಂಗ್ ಮಾಡಿದ್ದಾರೆ ಅಷ್ಟೇ.
ಗೀತಕ್ಕ.
ಅವರು ಗೀತಾ ಅವರು ಸ್ಟ್ರಾಂಗ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ
ಏನಂದರೆ ಅಮ್ಮ, ಹೊರಗಡೆ ಎಲ್ಲನೂ ಇವಾಗ
ಹ್ಮ್ ಹ್ಮ್
ಜನಕ್ಕೆಲ್ಲ ಗೊತ್ತಾದಾಗ ಆಮೇಲೆ ಬೆ ಆಮೇಲೂ ನಾವು ಮನೇಲಿ ನಾರ್ಮಲಾಗೇ ಇಟ್ಕೊಂಡಿದ್ವಿ ಎಲ್ಲ.
ಹ್ಮ್
<laughs>
ಹೌದು.
ಅದೇ ಅದೇ ಶಕ್ತಿ ಅಷ್ಟೇ ಹೊರತು ಇನ್ನೇನಿಲ್ಲ.
ನಮ್ಗಳಿಗೆ ಎಲ್ಲೂ ನಮ್ಗೆ ವಿಷಯ ಗೊತ್ತಿದ್ರು ಶಿವಣ್ಣ, ಮೀಡಿಯಾದವ್ರು ನಾವು ಏನು ಟಿ ವಿ ಚಾನಲ್ ನಾವು ಎಲ್ಲೂ ಹಾಕ್ಲಿಲ್ಲ.
ಹ್ಞೂ ಎಸ್ ಹಾಕಲಿಲ್ಲ.
ಅದು ಎಲ್ಲೋ ಯೂಟ್ಯೂಬರ್ಸು ಎಲ್ಲೋ ಹಾಕೊಂಡು ನಾವು ಎಲ್ಲೂ ಕೊನೆವರೆಗೂ ನೀವು ಅಲ್ಲಿಂದ ಹೋಗಿ ಬಂದು ಯಾವಾಗ ನಿಮ್ದು ಏನೆಲ್ಲ ನಮ್ಗೆ ಸಿಕ್ತಲ್ಲ ಟ್ರೀಟ್ಮೆಂಟ್ ಡೀಟೇಲ್ಸ್, ಆವಾಗಷ್ಟೇ ಈ ಥರ ಸಮಸ್ಯೆ ಅಂತ ನಾವು ಹಾಕೊಂಡು ನಮ್ಗೆ ನಮ್ಗೆ ಅದನ್ನ ಹೇಳಕ್ಕೂ ಇಷ್ಟ ಇಲ್ಲ, ಇವತ್ತಿಗೂ ಹೇಳಕ್ ಇಷ್ಟ ಇಲ್ಲ ನಮ್ಗೆ.
ಹೌದು ಹೌದು. ಅದು ಅದ್ರ ಬ ಅದ್ರ ಬಗ್ಗೆ ನಾವಿಬ್ಬರು ಡಿಸ್ಕಸ್ ಮಾಡಿದ್ವಿ ಒಂದು ದಿವಸ.
ಹ್ಮ್
ಗೊತ್ತಿಲ್ಲ ಅಂತಿಲ್ಲ, ಎಲ್ಲರಿಗೂ ಗೊತ್ತಿದೆ, ಬಟ್ ಹಾಕ್ತಾ ಇಲ್ಲ ಅವರು.
ಅದು ಗೊತ್ತಿತ್ತು.
ಆಮೇಲೆ ಯಾರೇ ಆಗಲಿ, ಈಗ ನಾನು ಆಗಲಿ ನಿವಿ ಆಗಲಿ, ಎಷ್ಟು ಧೈರ್ಯ ತೊಗೊಂಡ್ರು ಅವ್ರಿಗೆ ನಾವು ಎಷ್ಟೇ ದ ಅವ್ರಿಗದು ಒಳಗಿಂದ ಬರಬೇಕು.
ಹ್ಮ್.
ಆ ಆ ಧೈರ್ಯ ಸ್ಥೈರ್ಯ ಅವ್ರಿಗಿತ್ತು.
ಹ್ಮ್.
ಇಲ್ಲ ಅಂದರೆ ಅದು ಸ್ವಲ್ಪ ಕಷ್ಟ ಆಗ್ಬಿಡ್ತಾಯಿತ್ತು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.